ನಾನು ನಿನ್ನ ಪಾದಗಳ ಕೆಳಗಡೆ ಇರುವ ನಿಶಬ್ದ ಭೂಮಿ. ಪ್ರತಿ ಬೀಜವೂ ಕನಸು ಕಂಡ ನೆಲವನು. ನಿನ್ನ ನಗೆಯ ಧ್ವನಿಯನ್ನು ನಾನು ಅನುಭವಿಸಿದ್ದೇನೆ. ನಿನ್ನ ಬೆವರಿಂದ ನಾನು ಹೊಲವನ್ನು ನೀರಾವರಿ ಮಾಡಿದೆ. ನಾನು ಆಹಾರ ನೀಡಿದೆ, ಜೀವನ ನೀಡಿದೆ, ಪ್ರತಿ ಮಾನವನಿಗೂ ಪೋಷಣೆ ನೀಡಿದೆ. ಇಂದು ನಾನೇ ಒಣಗಿ ಹೋದ ಕಠಿಣವಾದ ಮಣ್ಣಾಗಿ ಬದಲಾಗಿದೆ. ಸ್ವಲ್ಪ ಗಮನದಿಂದ ನನ್ನನ್ನು ನೋಡು. ನನ್ನೆಡೆಗೆ ಹೆಜ್ಜೆ ಹಾಕು. ಈ ಒಂದು ಬದಲಾವಣೆಯಿಂದ ನನ್ನನ್ನು ತಡೆ. ಇದು ಮಣ್ಣಿನ ಕೂಗು. ನನ್ನ ಮೇಲೆ ಒಳ್ಳೆಯದನ್ನು ಮಾಡು. ಒಂದು ಭೂಮಿ, ಒಂದು ಮಣ್ಣು, ಒಂದು ಅವಕಾಶ. ಇದೇ ಜೀವನದ ನಿಜವಾದ ಆಧಾರ. ಅಲ್ಲಿ ಮಣ್ಣು ಬದುಕಿದೆ ಅಂದರೆ ಅಲ್ಲಿಯೇ ಭಾರತ ಬದುಕಿದೆ.